ಶುರು ಮಾಡೋದಾ? ಓಕೆ. ಇವತ್ತು ಉಡುಪಿ ಜಿಲ್ಲೆಯ ಅಧಿಕಾರಿಗಳ ಒಂದು ಉಡುಪಿ ಜಿಲ್ಲೆಯ ಅಧಿಕಾರಿಗಳ ಒಂದು ಪ್ರಗತಿ ಪರಿಶೀಲನಾ ಸಭೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮುಂಗಾರು ಬಹಳಷ್ಟು ಚುರುಕಾಗಿ ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಮಳೆಯ ಮುಂಜಾಗ್ರತೆಯ ಕ್ರಮವನ್ನು ಎಲ್ಲ ಇಲಾಖಾವಾರು ಏನೇನು ಮುಂಜಾಗ್ರತೆ ಕ್ರಮವನ್ನು ನಾವು ತೆಗೆದುಕೊಳ್ಬೇಕು, ಅದು ಕೃಷಿ ಇಲಾಖೆ ಇರ್ಬೋದು, ಮೆಸ್ಕಾಮ್ ಇರಬಹುದು, ಆರೋಗ್ಯ ಇಲಾಖೆ ಇರಬಹುದು, ಜಿಲ್ಲಾಡಳಿತ ಇರಬಹುದು. ಸೊ ಈ ಎಲ್ಲ ವಿಚಾರವಾಗಿ ಹೆಲ್ತ್ ಹೆಲ್ತ್ ಇಲಾಖೆ ಇರಬಹುದು, ಈ ಎಲ್ಲ ವಿಚಾರವಾಗಿ ಇವತ್ತು ನಾವು ಸಮಗ್ರ ಚರ್ಚೆಯನ್ನು ಮಾಡಿದ್ದೀವಿ. ಹೋದ ವರ್ಷ ಆದಂಥ ಅನೇಕ ಅವಾಂತರಗಳಿಂದ ನಾವು ಪಾಠ ಕಲ್ತಿದ್ದೀವಿ. ಸೊ ಅದಕ್ಕೆ ಮುಂಜಾಗೃತವಾಗಿ ಈ ಕಾಲ್ಸಂಕನಿಂದ ಸಾವಾಗಿತ್ತು ಒಂದೆರಡು ಮೂರು ಕಡೆ ಹೋದ ವರ್ಷ. ಸೊ ಈ ಎಲ್ಲ ಒಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಈ ಬಾರಿ ಅರಣ್ಯ ಇಲಾಖೆಯವರಿಗೆ ಮುಂಚೆನೇ ಏನು ಬಹಳಷ್ಟು ವರ್ಷಗಳ ಹಳೆಯ ಗಿಡಗಳನ್ನು ತೆರವುಗೊಳಿಸೋದಾಗಿರ್ಬೋದು, ಮೆಸ್ಕಾಮ್ದವರು ಅಗ್ನಿ ಅವಘಡಗಳಾಗಬಾರ್ದು ಅಂತ ಹೇಳಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಸೊ ಭಾಳಷ್ಟು ವಿಚಾರವನ್ನು ಈ ಒಂದು ಮುಂಜಾಗ್ರತೆಯ ಕ್ರಮವಾಗಿ ನಾವು ಇವತ್ತು ತೆಗೆದುಕೊಂಡು ವಿಚಾರವನ್ನು ಮಾಡಿದ್ದೀವಿ. ಸೊ ಮಳೆ ಏನು ಮುಂಗಾರು ಮಳೆ ಇವತ್ತು ಈ ಬಾರಿ ಹವಾಮಾನ ಇಲಾಖೆಯವರ ವರದಿ ಕೂಡ ಇದೆ, ಈ ಬಾರಿ ಭಾಳ ಚೆನ್ನಾಗಿ ಮಳೆ ಆಗುತ್ತಂತೆ. ನಮ್ಮ ನಿರೀಕ್ಷೆಗೂ ಮೀರಿ ಈ ಇವತ್ತು ಮಳೆ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಇವತ್ತು ಕೂಲಂಕುಷವಾಗಿ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ನಾವು ಸಭೆಯನ್ನು ಮಾಡಿದ್ದೀವಿ. ಎಸ್,
ಈ ಬೈಂದೂರು ಕುಂದಾಪುರ ಭಾಗದಲ್ಲಿ ಕಾಲು ಸೇತುವೆ ಇರ್ಬೋದು, ಬೇರೆ ಬೇರೆ ಯಾವುದೂ ಸರಿಯಾಗಿ ವ್ಯವಸ್ಥೆ ಇಲ್ಲ. ಈಗ ಮಕ್ಕಳು ಶಾಲೆಗಳು ಸ್ಟಾರ್ಟ್ ಆಗಿದೆ, ಸೊ ಮಕ್ಕಳಿಗೆ ಭಾರಿ ರಿಸ್ಕ್ ಅಲ್ಲಿ.
ಗಮನಕ್ಕೆ ತಗೊಂಡು ಬಂದು ಬಂದಿದ್ದೀರಾ. ನಾನು ಜಿಲ್ಲಾ ಪಂಚಾಯತ್ ಸಿ ಒಗೆ ಮತ್ತು ಡಿ ಸಿ ಅವರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇಮಿಡಿಯೇಟ್ ಆಗಿ ಅದ್ರ ಬಗ್ಗೆ ಗಮನ ಹರಿಸ್ಲಿಕ್ಕೆ ಹೇಳ್ತೀನಿ. ನಾನು ಇವತ್ತು ಶಾರ್ಟ್ ನೋಟಿಸ್ ಮೇಲೆ ಬಂದಿದ್ದೀನಿ. ನಾಳೆ ನಮಗೆ ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ನೆಕ್ಸ್ಟ್ ವೀಕ್ ಬಂದಾಗ ಈ ಎಲ್ಲ ಕಡೆ ಕೂಡ ನಾನು ವಿಸಿಟ್ ಮಾಡ್ತೀನಿ. ಮತ್ತು ನೀವು ಏನು ನನ್ನ ಗಮನಕ್ಕೆ ಈ ಒಂದು ತೆಗೆದುಕೊಂಡು ಬಂದಿದ್ರಿ ವಿಚಾರವನ್ನು, ಇದನ್ನು ಸರಿ ಮಾಡ್ತೀನಿ.
ಮೇಡಮ್, ಈಗ ಕಾಲ್ಸಂಕಕ್ಕೆ ಸಂಬಂಧಪಟ್ಟಂತೆ ಕಳೆದ ವರ್ಷ.
ಇನ್ನು ಕೆಲಸ ಮಾಡ್ತಾ ಇರುವಂಥ ನರೇಗಾ ವರ್ಕರ್ಸ್ಗಳಿಗೆ ಸರಿಯಾಗಿ ಪೇಮೆಂಟನ್ನು ನಮ್ಮ ಕೇಂದ್ರ ಸರ್ಕಾರದವರು ಪೇಮೆಂಟನ್ನು ನಮಗೆ ಸರಿಯಾಗಿ ಬರ್ತಾ ಇಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕಾಲ್ಸಂಕದ ಬಗ್ಗೆ ತಂದಾಗ, ಯಾಕಂದರೆ ಹೋದ ಬಾರಿ ಹೋದ ವರ್ಷ ಕಾಲಸಂಕದಲ್ಲಿ ತೊಂದರೆ ಆಗಿ ತೀರ್ಕೊಂಡವರು ಸುಮಾರು ಐದು ಜನ ಇದ್ದರು ಅಂತ ಅನಿಸುತ್ತೆ, ಮೂರರಿಂದ ಐದು ಜನ ಇದ್ದರು ಇಲ್ಲಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಅವರು ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ ಅವರಿಗೆ ಮತ್ತು ಮಂತ್ರಿಗಳಿಗೆ ಹೇಳಿದ್ದಾರೆ, ನಾಲ್ಕುನೂರ ಚಿಲ್ಲರೆ ಕಾಲಸಂಕವನ್ನು ನಾವು ಈಗ ಈ ವರ್ಷ ಪಿ ಡಬ್ಲ್ಯೂ ಡಿಯಿಂದನೇ ನಾವು ಕೈಗೆತ್ಕೊಳ್ತೀವಿ. ಸೊ ನರೇಗಾದಲ್ಲಿ ನಾವು ಮಾಡಬೇಕು ಅಂತ ಮುಂಚೆ ಇರುವಂಥ ಮುಂಚೆ ಇದ್ದರು ಪ್ರಸನ್ನ ಅಂತ ನಮ್ಮ ಸಿ ಒ ಜಿಲ್ಲಾ ಪಂಚಾಯತ್ ಇದ್ದರು, ಅವಾಗ ನಾವು ಡಿಸಿಷನ್ ತೊಗೊಂಡಿದ್ವಿ. ಬಟ್ ಅದು ನರೇಗಾದಲ್ಲಿ ನಮಗೆ ನಾವು ವಿಚಾರ ಮಾಡಿದಷ್ಟು ಹಣದ ಒಂದು ಇದು ಆಗಲಿಲ್ಲ, ನಮಗೆ ಸಹಾಯ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ನಿಂದ ನಾವು ಮಾಡ್ತೀವಿ.
ಗ್ರಾಮೀಣ ಕೂಡ ಪ್ರತಿಭಟನೆ ಆಯಿತು, ವಿದ್ಯಾರ್ಥಿಗಳ ಪ್ರತಿಭಟನೆ ಎಲ್ಲ ಮಾಡಿದ್ರು. ಸೊ ಏನಾದರೂ ಹೆಚ್ಚುವರಿ ಬಸ್ಸು ಕೊಡಿಸೋ ಸಂಬಂಧ
ನೋಡಿ, ತಮಗೂ ಎಲ್ಲರಿಗೂ ಗೊತ್ತಿದೆ ಉಡುಪಿನಲ್ಲಿ ಏನು ಸಮಸ್ಯೆ ಇದೆ ಅನ್ನೋದು ತಮಗೂ ಗೊತ್ತಿದೆ. ನಾನು ಕೂಡ ಪದೇ ಪದೇ ಹೇಳ್ತಾ ಇದ್ದೀನಿ, ಇನ್ನೂರ ಒಂಬತ್ತು ಸಮಥಿಂಗ್ ನಮಗೆ ಇದಿದೆ ಇವತ್ತು. ಇನ್ನೂರ ಒಂಬತ್ತು ಕಡೆ ನಮ್ಮ ಬಸ್ಗಳು ಓಡಾಡ್ತಾ ಇದ್ದಾವೆ. ನಮ್ಮ ಹತ್ರ ಬಸ್ಗಳು ಕೂಡ ಜಾಸ್ತಿ ಇಲ್ಲ, ಇಲ್ಲಿ ಜಾಸ್ತಿ ಪ್ರೈವೇಟ್ ಬಸ್ಗಳ ಹಾವಳಿಗಳು ಜಾಸ್ತಿ ಇದೆ. ಆದರೆ ಯಾವತ್ತು ನಾವು ಶಕ್ತಿ ಯೋಜನೆಯನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ, ಅವತ್ತಿನಿಂದ ಸ್ವಲ್ಪ ಬಸ್ಗಳ ಕೊರತೆನೂ ಆಗ್ತಾ ಇದೆ ಮತ್ತು ಅವತ್ತಿನಿಂದ ಬಸ್ಗಳ ಬೇಡಿಕೆ ಕೂಡ ಉಡುಪಿ ಜಿಲ್ಲೆಯಲ್ಲಿ ಬಹಳಷ್ಟು ಕಾಣಿಸ್ತಾ ಇದೆ. ಈಗ ಇಡೀ ರಾಜ್ಯದಲ್ಲಿ ಸುಮಾರು ಮೂರು ಸಾವಿರ ಬಸ್ಗಳ ಹೊಸ ಬಸ್ಗಳ ಖರೀದಿ ಮಾಡಿ ಎಲ್ಲ ಡಿಪೋಗಳಿಗೆ ನಾವು ಹಂಚಿಕೆ ಮಾಡಿದ್ದೀವಿ. ಈ ಒಂದು ಹಂತದಲ್ಲಿ ಉಡುಪಿ ಕೂಡ ಆದಷ್ಟು ಶೀಘ್ರದಲ್ಲಿ ಹೊಸ ಬಸ್ಗಳನ್ನು ತರುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಈ
ಮೇಡಮ್, ಈ ಪ್ರೈವೇಟ್ ಬಸ್ಗಳಲ್ಲಿ ಪರ್ಮಿಟ್ ಇದೆ, ಆರ್ ಟಿ ಒದವರು ಅದ್ರ ಬಗ್ಗೆ ಏನಾದರೂ?
ಖಂಡಿತವಾಗ್ಲೂ ಈಗ ನೀವು ನನಗೆ ಹೇಳಿದ್ದೀರಾ, ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಈಗ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ. ಎಲ್ಲೋ ಯಾವುದೋ ರೂಟ್ಗೆ ಪರ್ಮಿಷನ್ ತೊಗೊಂಡು ಯಾವುದೋ ರೂಟ್ನ ಓಡಿಸ್ತಾ ಇದ್ದಂಥ ಇಂಥ ಏನಾದರೂ ಬಸ್ಗಳಿದ್ರೆ ಇಮ್ಮಿಡಿಯೇಟ್ ಆಗಿ ಅಂಥವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಳ್ತೀವಿ.
ಅಂಥದ್ದು ಇದೆ.
ಆರ್ ಟಿ ಒ ಅವ್ರಿಗೆ ಸೂಚನೆಯನ್ನು ಇವತ್ತೇ ಕೊಡ್ತೀನಿ.
ಈ ಗ್ರಾಮೀಣ ಪ್ರದೇಶದ ಪರ್ಮಿಟ್ ತಗೊಳ್ತಾರೆ, ಒಂದು ಹಳ್ಳಿದು, ಅಲ್ಲಿ ಹೋಗುದೇ ಇಲ್ಲ ಅವರು. ಬೇರೆ ರೂಟ್ ಇದು ಹೋಗ್ತಾ ಇರ್ತಾರೆ, ಸಿಟಿವರೆಗೆ ಬರ್ತಾರೆ, ಸಿಟಿಯಿಂದ
ಆಯ್ತು, ನಾನು ಅದ್ರ ಬಗ್ಗೆ ಗಮನ ಹರಿಸ್ತೀನಿ, ಇವತ್ತನೇ ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ.
ಈ ಬೈಂದೂರು ಭಾಗದಲ್ಲಿ K S R T C ಬಸ್ಸೇ ಇನ್ನು ಬಸ್ ಸ್ಟ್ಯಾಂಡ್ ಆಗಿಲ್ಲ. ಸೊ ಅರ್ಧಕ್ಕೆ ನಿಂತಿದೆ. ಸೊ ಅದು ಯಾವಾಗ ಆಗ್ತಾ ಇನ್ನೂ ಅಲ್ಲಿ ದೊಡ್ಡ ಕ್ವಶನ್ ಮಾರ್ಕ್. ಅಲ್ಲಿ ಶಕ್ತಿ ಯೋಜನೆ ಇದೆ, ಬಟ್ ಯೂಸ್ ಮಾಡಲಿಕ್ಕೆ ಬಸ್ ಸ್ಟ್ಯಾಂಡ್ ಇಲ್ಲ, ಸ್ಟಾಪ್ ಕೊಡ್ತಾ ಇಲ್ಲ. ಈ ಕುಂದಾಪುರ ಆ ಕಡೆ ನೇರವಾಗಿ ಹೋಗ್ತಾರೆ ಬಸ್ಸು, ಬಟ್ ಅಲ್ಲಿ ಸ್ಟಾಪ್ ಇಲ್ಲ. ಕುಂದಾಪುರ ಇರ್ಬೋದು, ಬೈಂದೂರು ಇರ್ಬೋದು, ಕೆಲವು ಬಹ- ಬಹಳಷ್ಟು ಕಡೆ ಸ್ಟಾಪ್ ಇಲ್ಲ. ಸೊ ಹೆಚ್ಚಾಗಿ
ಅಂದರೆ ನೀವು ಹೇಳ್ತಾ ಇರೋದು ಬಸ್ ಸ್ಟಾಪನ್ನು ಕಟ್ತಾ ಇದ್ದಾರೆ,
ಬಸ್ ಸ್ಟ್ಯಾಂಡು ಆಗಿಲ್ಲ, ಕಟ್ಟಡ
ಬಸ್
ಬಸ್ ಸ್ಟಾ ಕಷ್ಟ
ಆಗಿಲ್ಲ, ಕಾಮಗಾರಿ ಆಗಿಲ್ಲ.
ಸ್ಟ್ಯಾಂಡು ಆಗ್ತಾ ಇದೆ, ಕಾಮಗಾರಿ ಹಂತದಲ್ಲಿ ಇದೆ ಅದು ಎರಡು ವರ್ಷದಿಂದ. ಹಾಗೆ ಅದು ಯಾವಾಗ ಕಂಪ್ಲೀಟ್ ಆಗ್ತದೆ ಅಂತ ಒಂದು. ಎರಡನೇದು, ಅಲ್ಲಿ ಸರ್ವಿಸ್ ಬಸ್
ಉದ್ಘಾಟನೆ ಆಗಿಲ್ಲ ಇನ್ನು.
ಕಂಪ್ಲೀಟ್ ಆಗಿದೆ ರೀ, ಉದ್ಘಾಟ ಕಂಪ್ಲೀಟ್ ಆಗಿದೆ, ಉದ್ಘಾಟನೆ ಆಗಿಲ್ಲ.
ಇದು ಎಕ್ಸ್ಪ್ರೆಸ್ ಬಸ್ಗಳು ನಿಲ್ತಾ ಇಲ್ಲ ಅಂತ.
K S R T C ಬಸ್ಸುಗಳು ಅಲ್ಲಿ ಸ್ಟಾಪ್ ಕೊಡುದಿಲ್ಲ.
ಅದು ಸರ್ಕಾರಿ ಬಸ್ ಸ್ಟ್ಯಾಂಡನೇ,
ಹೌದು
ಸರ್ಕಾರಿ ಬಸ್ ಸ್ಟ್ಯಾಂಡ್ ಮೇಡಮ್.
ಕಟ್ಟಡ ಕಾಮಗಾರಿ ಚಾಲನೆಯಲ್ಲಿದೆ,
ಇಲ್ಲ, ಮುಗ್ದಿದೆ ಮೇಡಮ್.
ಮುಗ್ದಿದೆ, ಕಾಮಗಾರಿ
ಮುಗಿದಿದೆ.
ಹೌದು.
ಆದರೂ ಕೂಡ ಆದರೂ ಕೂಡ ಬಸ್ಗಳಲ್ಲಿ ಸ್ಟಾಪ್ ಮಾಡ್ತೀವಿ, ಉದ್ಘಾಟನೆ ಆಗಿಲ್ಲ, ಬಸ್ಗಳು ಕೂಡ ಸ್ಟಾಪ್ ಆಗ್ತಾ ಇಲ್ಲ.
ಮುಗ್ದಿದೆ, ಉದ್ಘಾಟನೆ ಆಗಿಲ್ಲ. ಉದ್ಘಾಟನೆ ಆಗಿಲ್ಲ.
ಜನ ಇರ್ತಾರಾ?
ಜನ ಫುಲ್ ಇರ್ತಾರೆ.
ಜನ ನಿಂತ್ಕೊಂಡಿರ್ತಾರ?
ಪ್ರೈವೇಟ್ ಒಂದೆರಡು ಹೋಟೆಲ್ ಇದೆ, ಜಾಗ ಇದೆ, ಅಲ್ಲಿ ಲಾಬಿ ನಡೀತಾ ಇದೆ, ಅಲ್ಲಿ ನಿಂದಿರ್ತಾರೆ.
ಓಕೆ ಸರಿ,
ನೈಟ್ ಬಸ್ ಎಲ್ಲ ಫುಲ್ ಅಲ್ಲೇ.
ಕೊಲ್ಲೂರಿಗೆಲ್ಲ ಬ- ಬರ್ತಾರೆ, ಬಟ್ ಅಲ್ಲಿ ಬಸ್ಸೇ ಇಲ್ಲ, ಸರ್ಕಾರಿ ಬಸ್ಸೇ ಇಲ್ಲ. ಸೊ ಅಲ್ಲಿಂದ ಕೆಲವು ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ ಕಾಲೇಜ್ಗೆ, ಬಟ್ ಅವರಿಗೆ ಅಲ್ಲಿ ಬಸ್ ಇಲ್ಲ, ಹೋಗುವಾಗ ನೈಟ್ ಆಗುತ್ತೆ. ಸೊ ತುಂಬಾ ಪ್ರೊಟೆಸ್ಟ್ ಕೂಡ ಆಯಿತು ಅಲ್ಲಿ.
ನಾನು ಇವತ್ತು ಎಮ್ ಡಿ ಹತ್ರ ಮಾತಾಡ್ತೀನಿ.
ನಮ್ಮ ಜಿಲ್ಲೆಯಲ್ಲಿ ಕ್ರೈಮ್ ಜಾಸ್ತಿ ಆಗ್ತಿದೆ.
ಬರ್ಕೊಳ್ತಾ ಇದ್ದೀನಪ್ಪ ಅರುಣ. ಹಾಂ,
ಅಲ್ಲ, ಆದ್ರೆ ಬೈಂದೂರಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಬಸ್ ಇಲ್ಲ ಅಂತ ಅಲ್ಲಿ ಬೇಡಿಕೆ ಇರೋದು.
ಮ್ಯಾಮ್, ಜಿಲ್ಲೆಯಲ್ಲಿ ಕ್ರೈಮ್ ಜಾಸ್ತಿ ಆಗ್ತಿದೆ.
ಗ್ರಾಮೀಣ ಪ್ರದೇಶದಲ್ಲಿ ಊರುಗಳಲ್ಲಿ ಬಸ್ ಬೀಳ್ತಾ ಇಲ್ಲ ಅಂತ ಅಂತಂದು ಹೈವೇಗಿಂತ ಜಾಸ್ತಿ ಅಲ್ಲಿ ಗ್ರಾ ತೀರಾ ಗ್ರಾಮೀಣ ಅದು ಬೈಂದೂರು ಅನ್ನೋದು. ಅಲ್ಲಿ ಅಲ್ಲಿ ಬಸ್ಗಳೇ ಹೋಗ್ತಾ ಇಲ್ಲ ಅಂತ ಅಲ್ಲಿನ ಸ್ಟೂಡೆಂಟ್ಗಳ ಬೇಡಿಕೆ ಅದು. ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ಬಸ್ಗಳನ್ನು ಓಡಿಸಬೇಕು ಅಂತ.
ನಾನು ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ವಿದ್ಯಾರ್ಥಿನಿಯ ಒಂದು ಇದನ್ನು ನಾನು ನೋಡಿದ್ದೀನಿ. ನಾನು ಇವತ್ತನೇ ನಾನು ಮಾತಾಡ್ತೀನಿ, ನಾನು ಕರೆಸು ಇದ್ದೀನಿ ಅವರನ್ನು, ಬರ್ತಾರೆ, ಭೇಟಿಯಾಗ್ತಾರೆ, ಅದನ್ನೆಲ್ಲ ಸರಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ಮ್ಯಾಮ್, ಈಗ ಜಿಲ್ಲೆಯಲ್ಲಿ ಕ್ರೈಮ್ ಜಾಸ್ತಿ ಆಗ್ತಿದೆ ಅನ್ನುವಂಥ ದೂರಿದೆ. ಈಗ ಗ್ಯಾಂಗ್ ವಾರ್ ಆಯಿತು, ಅದ್ರ ಮೇಲೆ ಸಾಕಷ್ಟು ಅಂಥ ಚಟುವಟಿಕೆಗಳು ನಡೀತಿದೆ. ಏನು ಸಮಸ್ಯೆ ಅಂತ?
ನೋಡಿ ನೋಡಿ ತಮಗೆಲ್ಲರಿಗೂ ಗೊತ್ತಿದೆ, ಇತ್ತೀಚಿನ ದಿನದಲ್ಲಿ ಲಾ ಆ್ಯಂಡ್ ಆರ್ಡರ್ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಈ ಜಿಲ್ಲೆನಲ್ಲಿ. ತಾವು ಎಲ್ಲ ಅದಕ್ಕೆ ಒಪ್ಕೊಂಡಿದ್ದೀರಾ, ಇದೆ ಅಂತ ತಾವು ಒಪ್ಕೊಂಡಿದ್ದೀರಾ. ಆ ಗ್ಯಾಂಗ್ ವಾರ್ ಆದವ್ರನ್ನೂ ಕೂಡ ನಾವು ಅವ್ರನ್ನ ಈಗಾಗಲೇ ಅವ್ರು ಎಲ್ಲಿದ್ದಾರೆ ಅನ್ನೋದು ತಮಗೂ ಎಲ್ಲ ಗೊತ್ತಿದೆ. ಅವ್ರು ಯಾ ಯಾವುದಕ್ಕೋಸ್ಕರ ಮಾಡಿದರು, ಅದರ ಹಿನ್ನೆಲೆ ಏನು ಅದೆಲ್ಲ ತಮಗೆಲ್ಲ ಗೊತ್ತಿದೆ. ಆ ರೀತಿ ಆಗದಾಗೆ ಅಷ್ಟೊಂದು ಸ್ಟ್ರಿಕ್ಟಾಗಿ ಈ ಬಾರಿ ಲಾ ಆ್ಯಂಡ್ ಆರ್ಡರು ಉಡುಪಿ ಜಿಲ್ಲೆಯಲ್ಲಿ ನಡೀತಾ ಇದೆ. ನಾನು ಸ್ಪೆಷಲಿ ನಮ್ಮ ಒಂದು ಪ್ರಗತಿ ಪರಿಶೀಲನಾ ಮೀಟಿಂಗ್ನಲ್ಲಿ ನಾನು ಸ್ಪೆಷಲಿ ಈ ಒಂದು ಎಸ್ ಪಿ ಅವರನ್ನು ಇದನ್ನೇ ನಾನು ಕೇಳಿದೆ. ಬಟ್ ತಮಗೂ ಎಲ್ಲ ತಾವು ಎಲ್ಲ ನನ್ನ ಮಾತಿಗೆ ಸಹಮತ ಕೊಡ್ತೀರಾ? ಇಲ್ಲಿ ಈಗ ಸದ್ಯಕ್ಕೆ ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲ್ನಲ್ಲಿದೆ.
ಮ್ಯಾಮ್, ಬ್ರಹ್ಮಾವರದಲ್ಲಿ ಕೃಷ್ಣ ಅನ್ನೋ ಒಂದು ದಲಿತ ಯುವಕನ ಶೂಟ್ ಔಟ್ ಆಯಿತು.
ಬಟ್ ಸೀರಿಯಸ್ನೆಸ್ ಇಲ್ಲ.
ನಾಲ್ಕು ಗುಂಡು ಹಾರಿಸಿ ಹೋದ ತಿಂಗಳಾಯ್ತು,
ಆರೋಪಿ ಇವತ್ತಿನವರೆಗೂ ಪತ್ತೆ ಆಗಿ ಕೇಳ್ತೀನಿ.
ಪತ್ತೆ ಆಗಿಲ್ಲ.
ಮೂರು ತಿಂಗಳು ನಾನು, ತಮಗೂ ಎಲ್ಲ ಗೊತ್ತಿದೆ, ಮೂರು ತಿಂಗಳು ನಾನು ಕೂಡ ಈ ಒಂದು ಇಲೆಕ್ಷನ್ ಚುನಾವಣೆಯಲ್ಲಿ ನಾವು ಕೂಡ ಬ್ಯುಸಿಯಾಗಿರೋದ್ರಿಂದ ಇಲ್ಲಿ ಬಂದಿರಲಿಲ್ಲ. ನಾನು ಕೇಳಿ ತಿಳ್ ಮಾಹಿತಿ ತಿಳ್ಕೊಂಡು ತಮ್ಮ ಹತ್ರ ಮಾತಾಡ್ತೀನಿ.
ಮೇಡಮ್, ಈಗ ಇದು B P L A P L ಕಾರ್ಡಿಗೆ ಏನಾದರೂ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಡ್ತೀರಾ ಮೇಡಮ್? ತುಂಬ ಜನ ಕಾಯ್ತಾ ಇದ್ದಾರೆ.
ನೋಡಿ, ಆರೋಗ್ಯ ಸಮಸ್ಯೆ ಇದ್ದಂಥವ್ರು ಅವ್ರನ್ನ ತತ್ಕ್ಷಣ ಮೂರು ದಿನದ ಒಳಗಡೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡನ್ನು ತೆಗೆದುಕೊಳ್ಳುವಂಥ ಅವಕಾಶ ಇದೆ ಅನ್ನೋದನ್ನು ನಾನು ಪದೇ ಪದೇ ಮಾಧ್ಯಮದ ಮುಖಾಂತರ ಹೇಳಿದ್ದೀನಿ. ಯಾರಿಗೆ ಭಾಳ ಸೀರಿಯಸ್ ಆಗಿ ಆರೋಗ್ಯ ಸಮಸ್ಯೆ ಇದ್ದರೆ ಅಂಥವ್ರಿಗೆ ನಾವು ಬಿ ಪಿ ಎಲ್ ಕಾರ್ಡನ್ನು ಇಮಿಡಿಯೇಟ್ ಆಗಿ ಇಶ್ಯೂ ಮಾಡ್ತೀವಿ. ಮಿಕ್ಕಿರೋದನ್ನು ಆಹಾರ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ಈ ಬಗ್ಗೆ ತಾವು ಕೇಳಬೇಕಾಗುತ್ತೆ.
ಈಗ ಈ
ಬಟ್
ನೋಡಿ, ಯಾಕೆ ಬಂದಾಗುತ್ತೆ?
ಸ್ಟೂಡೆಂಟ್ಸ್ ಇದ್ದಾರೆ,
ಸ್ಟೂಡೆಂಟ್ಸ್ ಇದ್ದರೆ ಯಾಕೆ ಬಂದ್ ಮಾಡ್ತಾರೆ? ಸ್ಟೂಡೆಂಟ್ಸ್ ಇದ್ದರೆ ಖಂಡಿತವಾಗ್ಲೂ ಬಂದ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಫ್ಯಾಕಲ್ಟಿಗಳು ಇಲ್ಲಿಂದ
ಇಲ್ಲ ಮೇಡಮ್, ಅದು
ಫೆಸಿಲಿಟಿ ಇದೆ
ಶಿವಮೊಗ್ಗ ಕಾಲೇಜಿಗೆ
ರಾಜ್ಯದಾದ್ಯಂತ
ಮೇಡಮ್, ಫೆಸಿಲಿಟಿ ಎಲ್ಲ ಇದೆ, ಕಾಲೇಜಲ್ಲೆಲ್ಲ ಫೆಸಿಲಿಟಿ ಇದೆ, ಫ್ಯಾಕಲ್ಟಿಗಳು
ಶಿಫ್ಟ್ ಆಗಿದ್ದಾರೆ, ಫ್ಯಾಕಲ್ಟೀಸ್ ಇಲ್ಲ ಅಂತ ಹೇಳಿ.
ಅಲ್ಲ, ರಾಜ್ಯದ ಹದಿಮೂರು ಕಾಲೇಜುಗಳನ್ನು ಬಂದ್ ಮಾಡಿದ್ದಾರೆ.
ಇದ್ದಾರೆ, ಬಟ್ ಅಲ್ಲಿ ಸ್ಟೂಡೆಂಟ್ಸು ಇದ್ದಾರೆ.
ಅದು ಡಿಪ್ಲೊಮಾ ಕಾಲೇಜ್.
ಉಡುಪಿ ಅಂತ ಅಲ್ಲ, ಕೃಷಿ ಡಿಪ್ಲೊಮಾನ ತೆಗೆದು ಬಿಟ್ಟಿದ್ದಾರೆ.
ಯಾವಾಗ?
ಒಂದು ವರ್ಷ ಮೇಲಾಯ್ತು ಅದಕ್ಕೆ,
ಮಕ್ಕಳಿದ್ರು ಸಹ.
ಹ್ಞೂ
ಒಂದು ವರ್ಷ ಮೇಲಾಯ್ತದ. ಅಂದ್ರೆ ಕಳೆದ ವರ್ಷದಿಂದ ಅದಕ್ಕೆ ಅಡ್ಮಿಷನ್ ಆಗ್ತಾ ಇಲ್ಲ.
ನಾನು ನಾನು ಕೇಳ್ತಾ ಇರೋದು ಈ ಸರ್ಕಾರ ಬಂದ ಮೇಲೆ ಮುಚ್ಚಿದಾರಾ ಏನು ಹೋದ ಸರ್ಕಾರ?
ಅಲ್ಲ, ಸರ್ಕಾರ ಯಾವಾಗ ಬಂತ ಅಂತಲ್ಲ ಮೇಡಮ್, ಈಗ ನಾವು ಹೇಳ್ತಾ ಇರೋದು
ನನ್ ನನಗೆ ವಿಷಯಗಳನ್ನು ನಾನು ತಿಳ್ಕೊಂಡು ಮಾತಾಡಬೇಕಾಗತ್ತೆ. When I am sitting in front of you, ಗೊತ್ತಿರೋವಂಥ ವಿಷಯವನ್ನು ನಾನು ಮಾತನಾಡಬಹುದು, ಗೊತ್ತಿಲ್ಲದೆ ಇರುವಂಥ ವಿಷಯವನ್ನು ಮಾತನಾಡಿದ್ರೆ ಅದು ಮೂರ್ಖತನದ ಪರಮಾವಧಿ ಆಗುತ್ತೆ. ಅದಕ್ಕೆ ಕೇಳಿದ್ದು ತಮ್ಮ.
ಮ್ಯಾಮ್, ಜಿಲ್ಲೆಯಲ್ಲಿ ಪೋಕ್ಸೋ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕೆ ಅವೇರ್ನೆಸ್ ಕಡಿಮೆ ಮಾಡ್ತಿದ್ದಾರೆ ಅಧಿಕಾರಿಗಳು ಅಥವಾ ಯಾಕೆ ಈ ರೀತಿ ಆಗ್ತಿದೆ ಅಂತ? ಈಗ ವಾರದಲ್ಲಿ ಮೂರು ಪ್ರಕರಣ ಅಂತೂ ಖಂಡಿತವಾಗಿ ದಾಖಲಾಗ್ತಾ ಇದೆ.
ನಾನು ಅದನ್ನೇ ಹೇಳಿದೆ.
ಅಷ್ಟು ಸ್ಟ್ರಿಕ್ಟ್ ಕಾನೂನು ಇದ್ರೂ ಕೂಡ ಭಯ ಇಲ್ಲ ಯಾಕೆ ಅಂತ?
ತಾವು ಈಗ ನನಗೆ ಒಂದು ವಾರದಲ್ಲಿ ಮೂರು ಅಂತ ಹೇಳಿದ್ರಿ, ಮೂರು ಪೋಕ್ಸೋ ಪ್ರಕರಣಗಳು ಕಂಪ್ಲೇಂಟ್ ಆಗಿದೆ ಅಂತ. ಬಟ್ ನನಗೆ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದು ಒಂದಾಗಿದೆ, ಅದು ಹೋದ ತಿಂಗಳಲ್ಲಿ ಅದು ಚೈಲ್ಡ್ ಮ್ಯಾರೇಜು, ಇದು ಪೋಕ್ಸೋದ್ದು.
This is POCSO.
But ನಾನು ಅಧಿಕಾರಿಗಳನ್ನು ವಿಚಾರ ಮಾಡಿದಾಗ ಆ ಆ ರೀತಿ ನನ್ನ ಗಮನಕ್ಕೆ ತರಲಿಲ್ಲ. ಖಂಡಿತವಾಗ್ಲೂ ನಾನು ಕೇಳ್ಕೊಳ್ತೀನಿ.
ಈ ಕಡಲ್ ಕೊರೆತಕ್ಕೆ ಸಂಬಂಧಪಟ್ಟ
ಹೌದು, ಈ ಬಾರಿ ಕಡಲ್ ಕೊರತೆಗೆ ಸಂಬಂಧಪಟ್ಟಂತೆ ಮೊನ್ನೆ ವಿಧಾನಸೌಧದಲ್ಲಿ ನಾವೆಲ್ಲ ಮೀಟಿಂಗ್ ತೊಗೊಂಡ್ವಿ. ಸೊ ಮಂಗಳೂರು ಜಿಲ್ಲೆ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ಸದ್ಯಕ್ಕೆ ಐದೈದು ಕೋಟಿಯನ್ನು ನಾವು ಬಿಡುಗಡೆ ಮಾಡ್ತಾಯಿದ್ವಿ
ಪ್ರತಿ ಜಿಲ್ಲೆಗಲ್ಲ,
ಪ್ರತಿ ಜಿಲ್ಲೆಗ
ಪ್ರತಿ ಜಿಲ್ಲೆಗೆ
ಪ್ರತಿ ಜಿಲ್ಲೆಗೆ.
ಇದು ಕಡಲ್ ಕೊರೆತ ಸಾ ಇದು ತಾತ್ಕಾಲಿಕ ಪರಿಹಾರಕ್ಕೆ.
ಸದ್ಯಕ್ಕೆ ಐದು ಕೋಟಿ ತಾತ್ಕಾಲಿಕ ಪರಿಹಾರಕ್ಕೆ. ಬಟ್ ಇದು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಮಾಡಬೇಕು ಅಂತಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿಕೊಂಡು ಇದಕ್ಕೊಂದು ತಾತ್ಕಾಲಿಕ ಪರ್ಮನೆಂಟ್ ಆಗಿರುವಂಥ ಸೊಲ್ಯೂಷನ್ ಮಾಡಬೇಕು ಅಂತ ಹೋದ ಬಾರಿನೇ ನಾವು ಡಿ ಪಿ ಆರ್ನ ರೆಡಿ ಮಾಡಿದ್ದೀವಿ. ಆದಷ್ಟು ಶೀಘ್ರದಲ್ಲಿ ನಾನು ಮತ್ತು ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮಂಕಾಳ್ ವೈದ್ಯ ಅವರು ಮೂರು ಜನ ಹೋಗಿ ಕೇಂದ್ರ ಸಚಿವರನ್ನು ಭೇಟಿಯಾಗಿ ಇದ್ರ ಬಗ್ಗೆ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ.
ಇದು ಈಗ ತುರ್ತು ಕಾಮಗಾರಿಗ, ಕಡಲ ಕೊರೆತದಲ್ಲಿ ತುರ್ತು ಕಾಮಗಾರಿ ಅಂದ್ರೆ ಕಲ್ಲು ಹಾಕೋಕೆ,
ಹೌದು, ತುರ್ತು ಕಾಮ ತುರ್ತು ಕಾಮಗಾರಿಗೆ ಐದು ಕೋಟಿ ರೂಪಾಯಿಯನ್ನು ಪ್ರತಿ ಜಿಲ್ಲೆಗೆ, ಈ ಮೂರು ಜಿಲ್ಲೆಗೆ.
ಅಂದ್ರೆ ಕಲ್ಲು ಹಾಕುದಾ?
ಕಲ್ಲು ಹಾಕೋಕೆ.
ಅಲ್ಲ
ಹಾಂ, ತಮ್ಮ ಭಾಷೆಯಲ್ಲಿ ಕಲ್ಲು ಹಾಕು
ಹನ್ನೆರಡು ಪ್ರಸ್ತಾವನೆ ಹೋಗಿದೆ ಮೇಡಮ್ ಇಲ್ಲಿಂದ. ಒಂದು ಒಂದು
ಹೇಳಿದೆ ತಮಗೆ. ಐದು ಕೋಟಿ ರೂಪಾಯಿಯನ್ನು ಈಗ ಬಿಡುಗಡೆ ಮಾಡಿದ್ದೀವಿ. ಹಿಂದಿರುವಂಥ ಒಂದು ಹತ್ತು ಕೋಟಿ ಬಿಲ್ ಇದೆ, ಅದ್ರ ಬಗ್ಗೆ ಕೂಡ ನಾವು ಅದನ್ನು ಗಮನ ಹರಿಸಿದ್ದೀವಿ. ಆ ಬಿಲ್ ಕೂಡ ಆದಷ್ಟು ಶೀಘ್ರದಲ್ಲಿ ಕ್ಲಿಯರ್ ಮಾಡ್ತೀವಿ.
ತಮ್ಮ ತಮ್ಮ ಮುತುವರ್ಜಿಯಲ್ಲಿ ಆಗತ್ತಾ?
ಆಯಿತಾ?
ಅದಾದ್ರೆ ತಾವು ಬಿಡುಗಡೆ ಮಾಡ್ತೀರಿ, ಅದು ಸರಿಯಾಗಿ ವಿನಿಯೋಗ ಆಗುದಿಲ್ಲ. ಅಲ್ಲಲ್ಲಿ ಕಲ್ಲು ಹಾಕ್ತಾರೆ, ಕೆಲವು ಕಡೆ ಕಲ್ಲು ಹಾಕಲ್ಲ.
ನೀವು ಬಿಡೋದಿಲ್ಲ, ನಾನು ಬಿಡಲ್ಲ, ಬನ್ನಿ.
ಮ್ಯಾಮ್, ಈಗ ಜಿಲ್ಲೆಯ ಐದು ಶಾಸಕರು ಅವರು ಖಾಲಿ ಅಧಿಕಾರಿಗಳದೆಲ್ಲ ಸಭೆ ನಡೆಸ್ತಾರೆ, ಕೆ ಡಿ ಪಿ ಮಾಡ್ಬೇಕಿತ್ತು, ನಮ್ಮನ್ನು ಕರಿಬೇಕಿತ್ತು ಅಂತ ಒಂದು ಹೇಳಿದ್ದಾರೆ.
ನೋಡಿ, ನಾನು ಇಲೆಕ್ಷನ್ ಮುಗಿದ್ಮೇಲೆ ಇದು ತುರ್ತು ಆಗಿ ಬಂದಿರೋದು, ಮುಂಜಾಗ್ರತೆ ಕ್ರಮವಾಗಿ ಮುಂಗಾರು ಮಳೆ ಒಂದು ಇದಕ್ಕೋಸ್ಕರ. ಸೊ ಬಂದು ಎಲ್ಲ ಜಿಲ್ಲಾಡಳಿತವನ್ನು ನಾವು ತಯಾರಿ ಮಾಡ್ಕೊಳ್ಬೇಕು, ಮುಂದೆ ಅವಘಡಗಳಾಗಬಾರ್ದು ಅಂತ ಎಲ್ಲ ಇಲಾಖೆಗಳನ್ನು ನಾವು ತಯಾರಿ ಮಾಡ್ಕೊಳ್ಬೇಕು. ನಾನು ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ. ನಾನು ಅಧಿಕಾರಿಗಳ ಸಭೆಯನ್ನು ಮಾಡುವಂಥದ್ದು ನನ್ನ ಒಂದು ಪರಿಮಿತಿನಲ್ಲಿ ಬರುತ್ತೆ. ಸೊ ಅವರು ಅದನ್ನು ಹೇಳ್ತಾರೆ, ಇದನ್ನು ಹೇಳ್ತಾರೆ ಅಂತಂದರೆ ಅದಕ್ಕೆ ನಾನು ಉತ್ತರ ಕೊಡೋದು ಸಮಂಜಸ ಅಲ್ಲ. ನಾನು ಅದನ್ನು ಇದನ್ನು ಮಾಡೋದಿಲ್ಲ, ತಲೆನೂ ಕೆಡಿಸ್ಕೊಳ್ಳೋದಿಲ್ಲ.
ಸಚಿವ ಸಚಿವರು ಈಗ ಒಂದು ನೀವು ಪ್ರಗತಿ ಪರಿಶೀಲನೆ ಮಾಡ್ತೀರಿ, ಅದಕ್ಕೆ ಯಾಕೆ ಪತ್ರಕರ್ತರನ್ನ ದೂರ ಇಟ್ಟು ನೀವು ಮಾಡ್ತಾ ಇದ್ದೀರಿ ಅಂತ?
ಖಂಡಿತ ನಾನಿಲ್ಲ. ನಾನು ಪೀಪಲ್ ಫ್ರೆಂಡ್ಲಿನೂ ಅಷ್ಟೇ ಮತ್ತು ಪತ್ರಕರ್ತರ ಫ್ರೆಂಡ್ಲಿನೂ ಅಷ್ಟೇ. ನಾನು ಯಾರನ್ನೂ ದೂರ ಇಡೋದಿಲ್ಲ.
ಅಲ್ಲ, ಈಗ ಬಿಡ್ತಾ ಇಲ್ವಲ್ಲ, ಈಗ ಇವತ್ತು ನಮ್ಗೆ ಬಿಟ್ಟಿಲ್ಲ.
ಬಟ್ ಸಭೆಯಲ್ಲಿ ಕಾಣ್ತಾ ಇಲ್ಲ, ಈ ಸಭೆಯಲ್ಲಿ ಕಾಣ್ತಾ ಇಲ್ಲ. ಫ್ರೆಂಡ್ಲಿ ಅಂದ್ರೆ ಕರಿಬೇಕಿತ್ತು, ತಾವು ಕರೀಲಿಲ್ಲ, ಅಧಿಕಾರಿ ಕರೀಲಿಲ್ಲ.
ನೀವು ನಮ್ ನಮ್ಗಿಲ್ಲಿ
ನೀವು ನೀವು ಈಗ ಹೇಳಿದಿರಲ್ಲ, ನಾನು ಜಿಲ್ಲಾಡಳಿತಕ್ಕೆ ಹೇಳ್ತೀನಿ. ನೆಕ್ಸ್ಟು ಈ ಥರ ಮೀಟಿಂಗ್ನಲ್ಲಿ ತಮ್ಮನ್ನು ಕೂಡ ಒಂದು ಹತ್ತು ನಿಮಿಷ ಒಳಗಡೆ ಬಿಡಲಿಕ್ಕೆ ಹೇಳ್ತೀನಿ.
ಕೆ ಡಿ ಪಿಗೂ ಕೆ ಡಿ ಪಿಗೂ ಬಿಡಲ್ಲ ಅಂದ್ರೆ ಏನು ಹತ್ತು ನಿಮಿಷ?
ನೀವು ಪೂರ್ತಿ ಇರಬೇಕು ಅಂತ ಹೇಳ್ತೀರಾ, ಹಾಗೆ ಇರಲಿಕ್ಕೆ ಆಗೋದಿಲ್ಲ.
ಹೌದು, ಖಂಡಿತ.
ಕೆಲವೊಂದು ವಿಚಾರಗಳನ್ನು ನಾವು ಈಗ ನೋಡಿ ಏನಾಗುತ್ತೆ, ಕೆಲವೊಂದು ವಿಚಾರಗಳನ್ನು ನಾವು ಯಾವುದೋ ಅಧಿಕಾರಿಯನ್ನು ಸ್ಟ್ರಿಕ್ಟಾಗಿ ಏನೋ ಮಾತಾಡ್ತಾ ಇರ್ತೀವಿ ಕೆಲವೊಂದು,
ಎಲ್ಲ ಕಡೆಯಲ್ಲಿ ಇದೆಯಲ್ಲ ಮೇಡಮ್. ಅಲ್ಲ ಮೇಡಮ್, ಅದು
ಅಲ್ಲ
ಸೊ ಅದನ್ನೆಲ್ಲ ನೀವು ಶೂಟ್ ಮಾಡ್ತೀನಿ ಅಂತಂದರೆ ಆ ರೀತಿ ಆಗುತ್ತೆ.
ಅದು ಅವರಿಗೆ ಮಾತ್ರ ಪ್ರತಿ ಪ್ರತ್ಯೇಕ ಯಾಕೆ ರೂಲ್ಸು?
ಇಲ್ಲ ಇಲ್ಲ, ಬೇರೆ ಜಿಲ್ಲೆಗಳಲ್ಲಿ ಇಲ್ಲ. ಯಾಕಂದರೆ ನಾನು ನೋಡಿದ್ದೀನಿ, ಬೆಳಗಾವಿಯಲ್ಲಿ ನಾವೇ ಮಾಡ್ತೀವಲ್ಲ, ಬೆಳಗಾವಿಯಲ್ಲಿ ನಾವೇ ಮಾಡ್ತೀವಿ.
ಇಲ್ಲ ಇಲ್ಲ, ಇದೆ ಮೇಡಮ್.
ಇಲ್ಲ, ಒಂದು ಹತ್ತು ನಿಮಿಷ ಮುಂಚೆ, ಆಮೇಲೆ ಮೀಟಿಂಗ್ ಆದ ತಕ್ಷಣ ಎಲ್ಲರನ್ನೂ ಕರೆದು ಒಳಗಡೆ.
ಅಲ್ಲ, ಪತ್ರಕರ್ತರಿದ್ದ ಅಧಿಕಾರಿಗಳಿಗೆ ಸಮಸ್ಯೆ ಆಗ್ತದೆ ಅಂತ ಆ ರೀತಿ ಮಾಡಿದೆ ಯಾಕೆ?
ಯಾಕಂದರೆ ಕೆ ಅಧಿಕಾರಿಗಳಿಗೆ ಸುಮಾರು ಸುಮಾರು ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಡೋದಿರುತ್ತೆ, ಸುಮಾರು ಅಧಿಕಾರಿಗಳು ತಮ್ಮನ್ನು ನೋಡಿದ್ರೆ ಹೆದರ್ಕೊಂಡು ಬಿಡ್ತಾರೆ. ಸೊ
ಏನು ಇಲ್ಲ, ಏನು ಎಲ್ಲ ಮೇಡಮ್,
ಏನಿಲ್ಲ
ಕದೀರಿ
ನಾವು ನಮ್ಮನ್ನು
ಅದು ಇದು ಈಗ ಈ ತರ
ಮೇಡಮ್.
ಎಲ್ಲದಕ್ಕೂ ಬಿಡ್ತಾ ಇಲ್ಲ.
ಮಾಡಿದ್ರೆ ಮುಂದೆ ಅವ್ರು ಮಾಡೋ ತಪ್ಪು ಮುಂದುವರಿತಾ ಇರುತ್ತೆ. ಸೊ ಅವ್ರು ಇನ್ನು ಏನು ಹೇಳ್ತೀರಿ ಗೊತ್ತಾಗಲ್ಲ.
ಖಂಡಿತ ಇಲ್ಲ, ಖಂಡಿತ
ಈಗ ಈಗ ಏನಂದ್ರೆ ನಮ್ಮನ್ನೇ ಎದುರಿಸ್ತಾರೆ, ನಮ್ಗೆ ಸುದ್ದಿ ಮಾಹಿತಿಯನ್ನೇ
ಅಲ್ಲ ರೀ. ನೀವು ನೀವು ನನ್ನನ್ನು ಕೇಳ್ತಾ ಕೆ ಡಿ ಬಿ ಮೀಟಿಂಗ್ನಲ್ಲಿ ನಮ್ಮನ್ನ ಬಿಡೋದಿಲ್ಲ ಅಂತ, ಅಂತ ದೊಡ್ಡ ಅಧಿವೇಶನದಿಂದನೇ ನಿಮ್ಮನ್ನ ಹೊರಗೆ ದಬ್ಬಿಟ್ರು. ಅದನ್ನು ಯಾರೂ ಕೇಳ್ತಿಲ್ಲ, ಅದನ್ನು ಯಾರೂ ಪ್ರಶ್ನೆನೇ ಮಾಡ್ತಾ ಇಲ್ಲ.
ಅದನ್ನೆಲ್ಲ ಅದನ್ನು ಪ್ರಶ್ನಿಸಿದ್ದಾರೆ, ಅದಕ್ಕೆ ಕ್ರಮ ತಗೊಂಡಿದ್ದಾರೆ.
ಬೆಂಗಳೂರು ಅಧಿವೇಶನದಿಂದ ತಮ್ಮನ್ನ ಹೊರದಾಗ ಏನ್ರಿ ನೀವು ಹೀಗೆ ಹೇಳ್ತೀರಾ ನನಗೆ?
ಇಲ್ಲ
ಈಗ.
ಬರೀ Udupi Udupi K D ಪಿನಲ್ಲಿ ಕರೀಲಿಲ್ಲ ಅಂತ ಹೇಳ್ತೀರಾ.
madam, K D P meeting K D P meeting
ಬೆಂಗಳೂರಿನಿಂದ ಹೊರಗೆ ಹಾಕಿದ್ರು, ಲೋಕಸಭೆಯಿಂದ ಹೊರಗಡೆ ಹಾಕಿದ್ರು, ಅದನ್ನ ಯಾರು ಚಿಂತನೆ ಮಾಡ್ತಾ ಇಲ್ಲ. ನೀವು ಪ್ರಜಾಪ್ರಭುತ್ವನೇ ಕೊಡ್ಲಿ ಪೆಟ್ಟು.
ಅಲ್ಲ, ನಾವು ಹೋಗಿ ಅಲ್ಲಿ ಇದು ಮಾಡೋಕ್ಕಾಗಲ್ಲ, ಅಲ್ಲಿ ಸಂಬಂಧಪಟ್ಟವ್ರು ಮಾಡ್ತಾರೆ. ನಾವು
ಮೇಡಮ್,
Yes, last question.
ಲೋಕಸಭೆ ಬಗ್ಗೆ
ಎರಡು
ನಮ್ಗೆ ಕೆ ಡಿ ಪಿ meeting ಮಾತ್ರ.
ನೆಕ್ಸ್ಟ್ ವಿಸಿಟ್ ಯಾವಾಗ ಮೇಡಮ್?
Okay, two question.
ಈ ಇದು ನಿಮ್ಮ ಉಸ್ತುವಾರಿ ಸಚಿವರನ್ನು ಬಿಟ್ಟು ಈ ಪಕ್ಷದ ಒಳಗೆ ಸ್ವಲ್ಪ ಗೊಂದಲಗಳು, ಮೇಡಮ್ ಬರ್ತಾ ಇಲ್ಲ ಅಂತೇಳಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಗೋ ಬ್ಯಾಕ್ ಅಭಿಯಾನ, ಇದೆಲ್ಲ ಹೌದಾ ಅಥವಾ ಯಾರು ಸುಮ್ಮನೆ ಕ್ರಿಯೇಟ್ ಮಾಡ್ತಾರೆ?
ನನಗೇನು ಗೊತ್ತಿಲ್ಲ, ಈಗ ನೀವೇ ನೀವು ಹೇಳಬೇಕು ಏನು ಅಂತ ಹೇಳಿ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನ್ನ ನನ್ನ ಪಕ್ಷದ ಕಾರ್ಯಕರ್ತರಾಗಲಿ ಪಕ್ಷದವರಾಗಲಿ ಯಾವತ್ತೂ ಕೂಡ ನನ್ನೊಟ್ಟಿಗೆ ಒಳ್ಳೆಯದಿದ್ದಾರೆ. ಸಮಯ ಸಿಕ್ಕಾಗ ನನ್ನ ಜವಾಬ್ದಾರಿಯನ್ನು ಭಾಳಷ್ಟು ಚಾಚು ತಪ್ಪದೆ ನಾನು ಮಾಡ್ತಾ ಇರ್ತೀನಿ. ಸೊ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಚುನಾವಣೆಗೆ ಬಂದಿಲ್ಲ ಅಂತೆಲ್ಲ ಕೆಲವರೆಲ್ಲ.
ನನ್ನ ಮಗನೇ ಚುನಾವಣೆ ಅಭ್ಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂತ್ಕೊಂಡಂಥ ಸಂದರ್ಭದಲ್ಲಿ ನನಗೆ ಅದನ್ನೇ ಜವಾಬ್ದಾರಿ ತೆಗೆದುಕೊಂಡು ಬೆಳಗಾವಿ ಜಿಲ್ಲಾ ಬೆಳಗಾವಿ ಪಾರ್ಲಿಮೆಂಟ್ ಬಗ್ಗೆ ಜವಾಬ್ದಾರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಈ ಒಂದು ಪಾರ್ಲಿಮೆಂಟನ್ನು ಕೆ ಜೆ ಜಾರ್ಜ್ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸೊ ನಾನು ಅಲ್ಲಿ ನೋಡಿಕೊಂಡೆ.
ಈಗ ಬಹಳ ಚರ್ಚೆ ಆಗ್ತಿರೋದು ದರ್ಶನ್ ಅವರು ಕೇಸು ಸಿಕ್ಕಾಕೊಂಡಿರೋ ಬಗ್ಗೆ, ಯಾವ ತರ ತನಿಖೆ ಆಗ್ತದೆ ಮತ್ತೆ ಇದು ಯಾವ ಸಂದೇಶ ಕೊಡುತ್ತೆ?
ನೋಡಿ, ಕಾನೂನು ಕಾನೂನು ಯಾವ ಚೌಕಟ್ಟು, ಕಾನೂನಿನ ಚೌಕಟ್ಟಿನಲ್ಲಿ ಏನೆಲ್ಲ ತನಿಖೆ ಆಗಬೇಕು, ಎಲ್ಲ ಆ್ಯಂಗಲ್ನಲ್ಲಿ ಯಾರು ಪ್ರಸಿದ್ಧಿ ಇದ್ದಾರೋ, ಯಾರು ದೊಡ್ಡವರಿದ್ದಾರೋ, ಯಾರನ್ನು ಬಿಡಬೇಕು ಅನ್ನುವಂಥ ಪ್ರಮೇಯನೇ ಇಲ್ಲ. ನ್ಯಾಯ ಎಲ್ಲರಿಗೂ ಒಂದೇ. ಸೊ ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನಿನ ಅಡಿಯಲ್ಲಿ ಎಷ್ಟೇ ದೊಡ್ಡವರಿದ್ದರೂ ಕೂಡ ನ್ಯಾಯ ಆ ಒಂದು ಕುಟುಂಬಕ್ಕೆ ಸಿಕ್ಕೇ ಸಿಕ್ಕುತ್ತೆ.
ಇಷ್ಟು ದೊಡ್ಡ
ಹಳೆ ಮೈಸೂರು ಭಾಗದಿಂದ
ಒತ್ತಡ ಇದೆ ಅಂತೇಳಿ ಕೇಳಿ ಬರ್ತಾ ಇದೆ.
ಯಾವ ಭಾಗದಿಂದನೂ ಒತ್ತಡ ಇಲ್ಲ. ಈ ಸರ್ಕಾರ ಯಾರ ಒತ್ತಡಕ್ಕೂ ಕೂಡ ಮಣಿಯೋದಿಲ್ಲ. Very clear.
ಇಷ್ಟು ದೊಡ್ಡ ಸೆಲೆಬ್ರಿಟಿ.